Friends, welcome to triple N fashion three six nine YouTube channel. ಇವತ್ತಿನ ನಾನು ವೀಡಿಯೋದಲ್ಲಿ back neck designs ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಹೊಸಬ್ರಿಗೆ ಇದು ವೆರಿ ತುಂಬ ವೆರಿ ಸಿಂಪಲ್ ಡಿಸೈನು. ಸೊ ಫಾಸ್ಟಾಗೂ ಮಾಡ್ಬೋದು ಮತ್ತು ಸ್ಟಿಚ್ ಕೂಡ ನಾವು ನೀಟಾಗೂ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋನ ನಾನು ಸ್ಟು ಶುರು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಸೊ ನೀವು ಯಾವ ಥರ ಶೋಲ್ಡರ್ ಆಗಿರ್ಬೋದು, ಅದರಲ್ಲಿ ಎಂಡ್ ಎಷ್ಟು ಇಂಚಸ್ ತೊಗೊತೀರಾ ಅದು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ. ಸೊ ನಾನು ಅಲ್ಲಿ ಇದೇನು ಮಾರ್ಕ್ ಮಾಡ್ತಿಲ್ಲ, ಡೈರೆಕ್ಟಾಗಿ ಬರೀ ಡಿಸೈನ್ ಮಾತ್ರ ನಾನಿಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಂದು ಇಲ್ಲಿ ನೀವು ಎಷ್ಟು ನೀವು ತೊಗೊತೀರಾ, ಇಂಚಸ್ ಎಷ್ಟು ತೊಗೊತೀರಾ ಅಷ್ಟು ತೊಗೊಂಡಿದ ನಂತರ ಇಲ್ಲಿ ಫಸ್ಟು ಇಲ್ಲಿ ಒಂದು ಕಾಲು ಇಂಚಿಂದ ಎರಡು ಇಂಚ್ವರೆಗೂ ನೀವಿಲ್ಲಿ ತೊಗೊಳ್ಳಿ. ಎರಡು ಇಂಚ್ ತೊಗೊಂಡ್ರೂ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಇಂಚನ್ನ ತೊಗೊಳ್ಳಿ. ಎರಡು ಇಂಚು ತೊಗೊಂಡಿದ ನಂತರ ಪೂರ್ತಿ ಅಂದರೆ ಫುಲ್ಲು ಇಷ್ಟೇ ಇಂಚಸ್ಸು ಅಂತ ನಾನೇನು ಮೆನ್ಷನ್ ಮಾಡಿಲ್ಲ. ಪೂರ್ತಿ ಇಲ್ಲಿ ನೀವೇನು ಶೋಲ್ಡರಿಂದು ಪಾರ್ಟ್ ತೊಗೊಂಡಿದ ನಂತರ ಮಿಕ್ಕಿದ ಪಾರ್ಟ್ ಪೂರ್ತಿ ಏನಿರುತ್ತೆ ಅಂದರೆ ಇಲ್ಲಿ ಫುಲ್ ಲೆಂತು, ಇಷ್ಟು ಫುಲ್ ಲೆಂತು ಸಹ ನೀವು ಪೂರ್ತಿಯಾಗಿ ಈ ಡಿಸೈನ್ನ ನೀವು ತೊಗೋಬೇಕಾಗುತ್ತೆ. ತೊಗೊಂಡ್ರೆ blouse back neck designs so ತುಂಬ ಚೆನ್ನಾಗಿರುತ್ತೆ. ಬ್ಯಾಕ್ ಬಾಡಿ ಪಾರ್ಟಿನ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಾದ ನಂತರ ಇಲ್ಲಿ ಇದೆಯಲ್ಲ, ಇಲ್ಲಿ ಪೂರ್ತಿ ಎರಡು ಇಂಚು ಎರಡು ಇಂಚು ಮಾರ್ಕ್ ಮಾಡಿದ್ದೀನಿ. ಸೊ ಇಷ್ಟು ಎರಡು ಇಂಚನ್ನ ತೊಗೊಳ್ಳಿ ಪ್ರತಿ ಎರಡು ಇಂಚ್ಗೂ. ಸೊ ನೀವು ಆರಾಮ್ ಸ್ಕೇಲ್ ಇಟ್ಕೊಂಡು ರೌಂಡ್ ಹಾಕ್ಬೋದು, ಇದನ್ನ ಚೆನ್ನಾಗೂ ಸಹ ಬರುತ್ತೆ. ಇಲ್ಲಿ ಅರ್ಧ ಇಂಚ್ ಮಾತ್ರ ತೊಗೊಳ್ಳಿ ಸಾಕು. ಅರ್ಧ ಇಂಚು ತೊಗೊಂಡ್ರು ಸಾಕು. ಇಲ್ಲ ಅರ್ಧ ಇಂಚು ಕಮ್ಮಿ ಅನಿಸುತ್ತೆ ಅಂದರೆ ನೀವು ಅರ್ಧ ಇಂಚಿಂದ ಒಂದು ಇಂಚನ್ನ ತೊಗೋಬೋದು. ಒಂದು ಇಂಚ್ ತೊಗೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಎರಡು ಇಂಚ್ ಬರಬೇಕು ಉದ್ದ, ಅಗಲಕ್ಕೆ ಅರ್ಧ ಇಂಚಿಂದ ಒಂದು ಇಂಚು ಅಷ್ಟೇ ಸಾಕು. ಅದಕ್ಕಿಂತ ದೊಡ್ಡದಾದರೆ ತುಂಬ ಚೆನ್ನಾಗಿ ಕಾಣಿಸಲ್ಲ. ಸೊ ಇದು ವೆರಿ ತುಂಬ ಸಿಂಪಲ್ ಡಿಸೈನು. ಸೊ ಇಲ್ಲೇನು ಶೋಲ್ಡರ್ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಶೋಲ್ಡರ್ ಪಾರ್ಟಿಂದ ಏನು ನೀವು ಇಂಚಸ್ನ ತೊಗೊಂಡಿದ ನಂತರ ಈ ಪಾರ್ಟ್ ತೊಗೊಂಡಾದಮೇಲೆ ಇಲ್ಲಿ ಈ ಪಾರ್ಟಲ್ಲಿ ಒಂದು ಕಾಲಿಂದ ಎರಡು ಇಂಚು ನೀವು ಈ ಈ ಕಡೆ ಏನು ಫೋಲ್ಡಿಂಗ್ ಪಾರ್ಟ್ ಏನಿರುತ್ತಲ್ಲ, ಫೋಲ್ಡಿಂಗ್ ಪಾರ್ಟಿಂದ ಆ ಕಡೆ ಸೈಡಿಂದ ಒಂದು ಕಾಲಿಂದ ಎರಡು ಎರಡು ಇಂಚಷ್ಟು ತೊಗೊಂಡಿದ ನಂತರ ಒಂದು ಬಾಕ್ಸ್ನ ರೆಡಿ ಮಾಡ್ಕೊಳ್ಳಿ. ಬಾಕ್ಸ್ ರೆಡಿ ಮಾಡ್ಕೊಂಡಾದ್ಮೇಲೆ ಉದ್ದ ಬಂದು ಎರಡು ಇಂಚು, ಅಗಲಕ್ಕೆ ಬಂದು ಅರ್ಧ ಇಂಚಿಂದ ಒಂದು ಇಂಚು. ಸೊ ಇಷ್ಟು ತೊಗೊಂಡು ಈ ಥರ ರೌಂಡ್ ಮಾರ್ಕು ಆರಾಮ್ ಸ್ಕೇಲ್ ಯೂಸ್ ಮಾಡ್ಬೋದು. ಇಲ್ಲ ಡಿಫ್ರೆಂಟ್ ಡಿಫ್ರೆ ಡಿಫ್ರೆಂಟಾಗಿ ಸ್ಕೇಲ್ಸ್ಗಳು ನಿಮಗೆ ಬರುತ್ತೆ. ಆರಾಮ್ ಸ್ಕೇಲ್ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಆರಾಮ್ ಸ್ಕೇಲ್ ಆದರೂ ಯೂಸ್ ಮಾಡ್ಬೋದು. ಇಲ್ಲ ಈ ಥರ ಸ್ಕೇಲ್ಸ್ಗಳು ಬರುತ್ತೆ ನಿಮಗೆ, ಇದು ಕಾಣಿಸ್ತಿದೆ ಅಂತ ಸಹ ಬ ತಿಳ್ಕೊತೀನಿ. ಈ ಥರ ಸ್ಕೇಲ್ಗಳನ್ನು ನೀವು ಸಹ ಯೂಸ್ ಮಾಡ್ಬೋದು. ಈ ಥರ ಸ್ಕೇಲ್ ಯೂಸ್ ಮಾಡಿ ನೀವು ಆರಾಮಾಗಿ ರೌಂಡ್ ಶೇಪ್ನ ಇದು ಮಾಡ್ಬೋದು. ನೋಡಿ, ಇದು ಕರೆಕ್ಟಾಗಿ ಬರುತ್ತೆ.
ಸೊ ನಾನು ನಾನು ಜಸ್ಟ್ ಇಲ್ಲಿ ರ್ಯಾಂಡಮಾಗಿ ನಿಮಗೆ ಡ್ರಾ ಮಾಡಿರೋದು ಪಿಕ್ಚರು. ಸೊ ಇಷ್ಟು ಬರುತ್ತೆ. ಸೊ ಆವಾಗ ನಿಮ್ಗೆ ಈ ಥರನ ಈ ಕಡೆ ದೊಡ್ಡ ಪಾರ್ಟಲ್ಲಾದರೂ ನೀವು ಹಾಕ್ಕೋಬೋದು, ಇಲ್ಲ ಈ ಕಡೆ ಸಣ್ಣದಾದರೂ ಬರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಪಾರ್ಟಿಂದನೂ ಬೇಕಾದರೂ ನೀವು ಹಾಕ್ಕೋಬೋದು. ಸೊ ಈ ಥರ ಆರಾಮ್ ಸ್ಕೇಲ್, ಈ ಥರ ಡಿಸೈನರಿ ಸ್ಕೇಲ್ಗಳು ಸಹ ಬರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಈ ಅರ್ಧ ಇಂಚಾಗಲಿ ಇಲ್ಲ ಒಂದು ಇಂಚಾಗಲಿ ನೀವು ರೌಂಡ್ ಶೇಪ್ನ ತೊಗೋಬೋದು. ಆ ಥರ ಸ್ಕೇಲ್ಸ್ಗಳು ನಿಮಗೆ ಅವೈಲೇಬಲ್ ಇದೆ ಅಮೆಝಾನಲ್ಲೂ. ಸೊ ನೀವು ಒಂದು ಸತಿ ಹೋಗಿ ಡಿಸೈನರಿ ಸ್ಕೇಲ್ಸ್ಗಳು ಅಂತ ಸೊ ಒಂದು ಸತಿ ಟೈಪ್ ಮಾಡಿದ್ರೆ ನಿಮಗೆ ಬೇಕಾದಷ್ಟು ಲಿಸ್ಟ್ ಸಿಗುತ್ತೆ. ಸೊ ಅಲ್ಲಿ ಹೋಗಿ ಸಹ ನೀವು ಚೆಕ್ ಮಾಡ್ಬೋದು. ಸೊ ಇದು ತುಂಬ ಸಿಂಪಲ್ ಡಿಸೈನು. ಈ ಸಿಂಪಲ್ ಡಿಸೈನ ನೀವು ಫಾಸ್ಟಾಗೂ ಮಾಡ್ಬೋದು, ಮತ್ತು ಸ್ಟಿಚ್ಚು ಸಹ ನೀವು ಬೇಗ ಮಾಡ್ಬೋದು. ಎಲ್ಲ ಬ್ಲೌಸ್ ಸೈಜ್ಗೂ ಸಹ ನೀವು ಮಾಡ್ಬೋದು. ಸೊ ಆ ಡಿಸೈನ್ ಪ್ಯಾಟ್ರನ್ ಈ ಥರ ಇದೆ ನೋಡಿ. ಸೊ ನಾನಿಲ್ಲಿ ಜಸ್ಟ್ ಫೋರ್ ಮಾತ್ರ ಹಾಕಿದ್ದೀನಿ. ಸೊ ಇದು ನೀವು ಬೋಟ್ ನೆಕ್ ಅಂತ ಬರ್ದಿದ್ದೀನಿ, ಬೋಟ್ ನೆಕ್ಕಿಗೂ ಹಾಕ್ಬೋದು. ಸೊ ಯಾವ ಡ ಬ್ಲೌಸ್ ಡಿಸೈನ್ಸ್ಗೂ ಎಲ್ಲ ಸೈಜಿನ ಬ್ಲೌಸ್ಗಳಿಗೂ ನೀವು ಇದನ್ನು ಟ್ರೈ ಮಾಡ್ಬೋದು. ಟ್ರೈ ಮಾಡಿ, ಟ್ರೈ ಮಾಡಾದ್ಮೇಲೆ ಕಮೆಂಟ್ ಮಾಡಿ, ನಮಗೂ ಫೋ ಪಿಕ್ಚರ್ಸ್ನ ಸಹ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಅದನ್ನು ಯೂಟ್ಯೂಬಲ್ಲೇ ನಾನು ಅಪ್ಲೋಡ್ ಮಾಡಿ. ಸೊ ಈ ಥರ ನಮ್ಮ ಕಸ್ಟಮರ್ ತೋರಿಸಿದ್ದಾರೆ ಅಂತಲೂ ಸಹ ನಾನು ಅದನ್ನು ವೀಡಿಯೋನ ಶೇರ್ ಮಾಡ್ತೀನಿ, ಫೋಟೋನ ಸಹ ಶೇರ್ ಮಾಡ್ತೀನಿ. ಸೊ ಡಿಸೈನ್ ಬಂದು ನಿಮ್ಗೆ ಈ ಥರ ಇದೆ. ನಾನು ಜಸ್ಟ್ ಸಿಂಪಲಾಗಿ ಒಂದು ಪಿಕ್ಚರ್ ಡ್ರಾ ಮಾಡಿದ್ದೀನಿ. ಇಲ್ಲೇನು ಮಾರ್ಕ್ ಮಾಡಿದ್ನಲ್ಲ ಅದೇ ರೀತಿ ಬಂದಿದೆ. ಮಧ್ಯದಲ್ಲಿ ಬ್ಲೌಸ್ ಕಲರ್ ಕಾಂಬಿನೇಷನ್ಸ್ ಯಾವುದಿರುತ್ತೆ ಅಂತ ಗೊತ್ತಿರುತ್ತಲ್ವ. ಇಲ್ಲಿ ನಾನು ಬ್ಲೌಸ್ ಬಂದು ಬ್ರೌನ್ ತೊಗೊಂಡಿದ್ದೀನಿ, ಸೀರೆ ಬಂದು ಯೆಲ್ಲೋ ಕಲರ್ ತೊಗೊಂಡಿದ್ದೀನಿ. ಸೊ ಜಸ್ಟು ನಿಮ್ಗೊಂದು ಐಡಿಯಾ ಬರಲಿ ಕಲರ್ ಕಾಂಬಿನೇಷನ್ಸಲ್ಲೂ. ಸೊ ಕಲರ್ ಕಾಂಬಿನೇಷನ್ಸು ಮೇಲೂ ಸಹ ನೀವು ಬ್ಯಾಕ್ ನೆಕ್ ಡಿಸೈನ್ಸ್ಗಳನ್ನ ನೀವು ರೆಡಿ ಮಾಡ್ಬೋದು. ಅದು ತುಂಬ ಒಳ್ಳೆಯದು. ಸೊ ಕಸ್ಟಮರ್ಗೂ ಸಹ ಇಷ್ಟ ಆಗುತ್ತೆ. ಸೊ ಆ ಒಂದು ಆಧಾರದ ಮೇಲೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಬ್ಲೌಸ್ ಬಂದು ಬ್ರೌನು ಮತ್ತು ಸ್ಯಾರಿ ಕಲರ್ ಬಂದು ಯೆಲ್ಲೋ ಕಲರು. ಸೊ ಆ ಪಾರ್ಟ್ ಏನಿದೆ ಇಲ್ಲೊಂಚೂರು ಮತ್ತು ಈ ಪಾರ್ಟಲ್ಲಿ ಒಂಚೂರು ಮತ್ತು ಈ ಸೆಂಟ್ರಲ್ಲಿ ಒಂಚೂರು, ಅಕಸ್ಮಾತ್ ಇದರಲ್ಲೇ ಸಹ ನೀವು ಈ ಥರ ಡಿಸೈನ್ನ ಕೊಟ್ಕೋಬೋದು. ಈ ಈ ಥರ ಡಿಸೈನ್ ಮಾಡೋದ್ರಿಂದನೂ ಸೊ ಕಸ್ಟಮರು ಇಷ್ಟ ಆಗ್ತಾರೆ, ಕಸ್ಟಮರ್ಗೆ ಇಷ್ಟ ಆಗುತ್ತೆ. ಮತ್ತು ಪದೇ ಪದೇ ನಿಮ್ಮ ಹತ್ರನೇ ಬಂದು ಬ್ಲೌಸ್ಗಳನ್ನ ಮಾ ಸಾಧ್ಯವಾದರೆ ಚೂಡಿದಾರ್ ಟಾಪ್ಗಳನ್ನ ಸಹ ಸ್ಟಿಚ್ ಮಾಡಿಸ್ಕೊತಾರೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಡಿಸೈನ್ಸ್ಗಳನ್ನ ಆಲ್ರೆಡಿ ನಾವು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಂಡಿದ್ದೀವಿ, ನೀವು ತೋರಿಸ್ಕೊಟ್ಟಿರೋ ಡಿಸೈನು ಅಂತ ಹೇಳಿ ವಾಟ್ಸಪ್ಪಲ್ಲೂ ಸಹ ನೀವು ನನಗೆ ಫೋಟೋಸ್ಗಳನ್ನ ಶೇರ್ ಮಾಡ್ಬೋದು. ಆ ಫೋಟೋಸ್ಗಳನ್ನ ನಾನು ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ನಮ್ಮ ಕಸ್ಟಮರ್ಸು, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಅಂತ ನಾನು ನಮ್ಮ ವೀಡಿಯೋದಲ್ಲೂ ನಮ್ಮ ನಮ್ಮ ಚಾನಲಲ್ಲೂ ಸಹ ನಾನು ಅದರ ಫೋಟೋನ ಡಿಸ್ಪ್ಲೇ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಆದಷ್ಟು ಡಿಸೈನ್ಸ್ಗಳನ್ನ ಈ ಥರ ಹೇಳ್ಕೊಡ್ತಾ ಹೋಗ್ತಾ ಇರ್ತೀನಿ, ಬ್ಯಾಕ್ ನೆಕ್ ಡಿಸೈನ್ಸ್ಗಳನ್ನ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಅಂತ ಕೇಳ್ಕೊತ, ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಸರ್ಕಲ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.